ನೋಡಿ ಫ್ರೆಂಡ್ಸ್, ಇವತ್ತು ತರಕಾರಿ ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಗೋರಿ ಚಿಕ್ಕಡಿಕಾಯಿ ಗಿಡಗಳು. ಇದರಲ್ಲಿ ತುಂಬ ಕಾಯಿ ಬಿಡುತ್ತೆ. ಒಂದೊಂದು ಗಿಡಕ್ಕೂ ಗೊಂಚಲು ಗೊಂಚಲು ಥರ ಬಿಡುತ್ತೆ. ಹಾಗಾಗಿ ಒಂದು ಸುಮಾರು ಗಿಡಗಳು ಹಾಕಿದ್ದೀನಿ. ಬೀಜ ಹಾಕಿದ್ಮೇಲೆ ಇದು ಸುಮಾರು ಅಂದರೆ ಒಂದು 15 ದಿವಸ ಆಗುತ್ತೆ ಇದು ಮೊಳಕೆ ಬರೋದು, ತುಂಬ ಲೇಟು. ಮೊಳಕೆ ಬಂದುಬಿಟ್ಟು ಅಂಟ್ಕೊಂಬಿಟ್ರೆ ಕಾಯಿ ಚೆನ್ನಾಗಿ ಬಿಡುತ್ತೆ. ನೋಡಿ, ಆಲ್ರೆಡಿ ಬಿಡ್ತಾಯಿದೆ, ಹೂವನ್ನು ಬಿಡ್ತಾಯಿದೆ. ಈ ಕಾಯಿ ಬಂದು ಸ್ವಲ್ಪ ಕಹಿ ಇರುತ್ತೆ, ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅರಿಶಿನ ಮೊದಲು ಸ್ವಲ್ಪ ಹಾಕಿದ್ದೆ, ಅದನ್ನು 1-2 kg ಅಷ್ಟು ಸಿಕ್ಕಿತ್ತು. ಅದನ್ನ ಹಂಗೆ ಇಟ್ಕೊಂಡು ಬಿತ್ತನೆಗೆ ಮತ್ತು ಇದನ್ನೇ ಒಂದು ಪಟ ಮಾಡಿ ಎಲ್ಲ ಗಡ್ಡೆಗಳು ಉಣಿದ್ದೆ. ಹಾಗಾಗಿ ಇವಾಗ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್ ಅರಿಶಿನ. ಈ ಸಾರಿ ಮನೆಗೆ ಆಗಷ್ಟು ಬೆಳ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಪಟ ಮಾಡಿ ಅರಿಶಿನ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ದಂಟು ಸೊಪ್ಪು ಹಾಕಿದ್ದೀನಿ. ದಂಟು ಸೊಪ್ಪು ತುಂಬ ಚೆನ್ನಾಗಿ ಬರ್ತಾಯಿದೆ. ಅಂದರೆ ಸ್ವಲ್ಪ ಒತ್ತಾಗ್ಬಿಟ್ಟಿದೆ, ಮಧ್ಯೆ ಮಧ್ಯೆ ಕಿತ್ತಾಕಬೇಕು. ಒಂದು 2-3 ಸಾರಿ ಕಿತ್ತಿದ್ದೀನಿ. ಮೊದಲೆಲ್ಲ ಸ್ವಲ್ಪ ಚೆನ್ನಾಗಿ ಬರ್ತಾ ಇರಲಿಲ್ಲ ದಂಟಿನ ಸೊಪ್ಪು, ಈ ಸಾರಿ ಚೆನ್ನಾಗಿ ಬರ್ತಾಯಿದೆ ನೋಡಿ. ಮನೆಗಾಗಷ್ಟು ಬೆಳ್ಕೊಂಡ್ರೆ ಸಾಕು ಅಂತ ಒಂದು 2 ಪಟ ಮಾಡಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಒಂದು ಲೋಡು ಸಗಣಿ ಗೊಬ್ಬರ ಹೊಡೆಸ್ಕೊಂಡಿದ್ದೆ, ಅದನ್ನ ನೀರಲ್ಲಿ ಹಾಕಿ ಕಲಸ್ಬಿಟ್ಟು ಹಾಕ್ತಾಯಿರ್ತೀನಿ, ಇನ್ನೇನು ಹಾಕೋದಿಲ್ಲ. ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಬಂದಾಗೆಲ್ಲ ಒಂದೊಂದು ಎರಡೆರಡು ಕಟ್ಟು ಕಿತ್ಕೊಂಡು ಹೋಗ್ತೀನಿ ಮನೆಗೆ. ಈ ಥರ ಸೊಪ್ಪುಗಳು ತಿನ್ನೋದ್ರಿಂದ ನಮಗೆ ತುಂಬ ಆರೋಗ್ಯ ಬರುತ್ತೆ. ಔಷಧಿ ಏನು ಹೊಡೆಯಲ್ವಲ್ಲ, ಆರ್ಗಾನಿಕ್ಕು. ಹಾಗಾಗಿ ಸೊಪ್ಪುಗಳು ಒಂದೆರಡು ಪಟ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೂಲಂಗಿ ಹಾಕಿದ್ದೀನಿ. ಮೂಲಂಗಿ ಆಲ್ರೆಡಿ ಗಡ್ಡೆಗಳು ಬರ್ತಾಯಿದೆ. ತುಂಬ ಹುಲ್ಲು ಬೆಳ್ಕೊಂಬಿಟ್ಟಿದೆ, ಅದನ್ನೆಲ್ಲ ತೆಗಿಬೇಕು. ನೋಡಿ, ಬಂದಿದೆ, ಪರವಾಗಿಲ್ಲ. ಒಂದು ಸರಿ ಸಾರಿಗಾಗುತ್ತೆ ಕಿತ್ಕೊಂಡ್ರೆ. ಇದೊಂದು ಪಟ ಮಾಡಿ ಮೂಲಂಗಿ ಹಾಕಿದ್ದೀನಿ ನೋಡಿ. ಓಹ್, ದೊಡ್ಡದಾಗೆ ಬಂದಿದೆ, ನೋಡೇ ಇಲ್ಲ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇಲ್ಲಿ ಮೂಲಂಗಿ ಹಾಕಿದ್ದೆ ನಾನು, ಇನ್ನೂ ಬಿಟ್ಟಿಲ್ಲ ಅಂದ್ಕೊಂಡೆ. ನೋಡಿ, ಇಷ್ಟೊಂದು ಗಡ್ಡೆ ಸಿಕ್ತು, ತುಂಬ ಖುಷಿ ಆಗ್ತಾಯಿದೆ. ಆರ್ಗಾನಿಕ್ಕು, ಏನು ಔಷಧಿ ಹೊಡೆದೇ ಇಲ್ಲ ಇದಕ್ಕೆ. ತಿಪ್ಪೆ ಗೊಬ್ಬರ ಸ್ವಲ್ಪ ಹೊಡೆಸ್ಕೊಂಡಿದ್ದೀವಿ, ಅದು ಹಾಕ್ತೀನಿ, ಜೀವಾಮೃತ ಹಾಕ್ತೀನಿ. ಅಷ್ಟು ಬಿಟ್ಟರೆ ಇನ್ನೇನು ಹಾಕಲ್ಲ ಫ್ರೆಂಡ್ಸ್. ನೋಡಿ, ಮನೆಗಾಗಷ್ಟು ಸಿಕ್ಕಿದೆ, ತುಂಬ ಖುಷಿ ಆಗ್ತಾಯಿದೆ. ನೋಡಿ, ಕಳ್ಳೆ ಮಧ್ಯೆ ಕಳ್ಳೆ ಹಾಕಿದ್ದೀನಿ, ಕಳ್ಳೆ ಗಿಡ ಇವು. ಬಟಾಣಿನೂ ಒಂದೊಂದು ಹಾಕಿದ್ದೀನಿ ನೋಡಿ. ಬಟಾಣಿ ಕಳ್ಳೆಕಾಳು ತಿನ್ನೋದಕ್ಕೆ ನೆನೆಸಿಟ್ಟಿದ್ದೆ, ಮೊಳಕೆ ಬಂದುಬಿಟ್ಟಿತ್ತು, ತಗೊಬಂದು ಹಾಕಿದೆ. ನೋಡಿ, ಚೆನ್ನಾಗಿ ಬರ್ತಾಯಿದೆ. ಆ ಕಡೆ ಒಂದು ಪಟ ಮಾಡಿದ್ದೀನಿ, ಅದು ಹುಲ್ಲು ತೆಗಿತಾ ಇದ್ದೀನಿ. ಕಳ್ಳೆ ಬರೀ ಕಳ್ಳೆ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.